Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಐನೂರ ಐವತ್ತು ಇಂಡಿಗೋ ವಿಮಾನಗಳ ಸಂಚಾರ ರದ್ದಾಗಿದೆ. ಬೆಂಗಳೂರು ಸೇರಿ ಹಲವೆಡೆ ಪ್ರಯಾಣಿಕರು ಪರದಾಡಿದ್ದಾರೆ. ನೋಡಿ, ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಇದೇ ಫಸ್ಟ್ ಟೈಮ್ ಈ ರೀತಿಯಾಗಿದ್ದು. ಇಂಡಿಗೋ ಸಂಸ್ಥೆಯ ಒಂದು ಎಡವಟ್ಟು ಅಥವಾ ಅವರ ವೈಫಲ್ಯಗಳು. ಸತತ ಮೂರನೇ ದಿನವೂ ಕೂಡ ಸಂಚಾರದಲ್ಲಿ ವ್ಯತ್ಯಯಗಳಾಗಿದೆ. ಓವರಾಲ್ ದೇಶದಂತ ನೋಡಿದ್ರೆ ಈಗಾಗಲೇ ಸಾವಿರಕ್ಕಿಂತ ಹೆಚ್ಚು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದ್ದಾವೆ. ಜನ ಕೂಡ ಪರದಾಡ್ತಾ ಇದ್ದಾರೆ, ಅಂದರೆ ಪ್ರಯಾಣಿಕರು. ಎಂಥ ದೃಶ್ಯಗಳು ಕಾಣಿಸ್ತಿದ್ದಾವೆ ಅಂತ ಹೇಳಿದ್ರೆ ನಮಗೆ ಏರ್ಪೋರ್ಟ್ಗಳಲ್ಲಿ ಆ ಸೂಟ್ ಕೇಸ್ಗಳ ರಾಶಿ ಕಾಣಿಸ್ತಾ ಇದೆ, ಬ್ಯಾಗ್ಗಳ ರಾಶಿ. ಅದರ ಜೊತೆಗೆ ಬೇರೆ ಬೇರೆ ಕಡೆ ಎಮರ್ಜೆನ್ಸಿ ಹೋಗುವಂಥವ್ರು ಅಥವಾ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಕಾರ್ಯಕ್ರಮ ಇದ್ದಂಥವ್ರು ವಾಪಸ್ ಹಿಂತಿರುಗ್ತಾ ಇದ್ದಾರೆ. ಬೆಂಗಳೂರಿನಿಂದ ಹೋಗಬೇಕಾಗಿದೆ ಇನ್ನೂರ ಐದು ವಿಮಾನಗಳು ರದ್ದಾಗಿದೆ. ದೆಹಲಿಯಲ್ಲಿ ಎಂ ತೊಂಬತ್ತೈದು, ಮುಂಬೈನಲ್ಲಿ ಎಂಬತ್ತೈದು, ಹೈದರಾಬಾದ್ ಅರವತ್ತೆಂಟು, ಪುಣೆ ಹದಿನಾರು, ಅಹಮದಾಬಾದ್ ಐದು, ಕೋಲ್ಕತ್ತಾದಿಂದ ನಾಲ್ಕು ವಿಮಾನ ಹಾರಾಟ ರದ್ದಾಗಿದೆ. ಇಂಡಿಗೋ ವಿಮಾನ ಸಂಸ್ಥೆ ವಿರುದ್ಧ ಪ್ರಯಾಣಿಕರು ತಮ್ಮ ಕೋಪ ಹೊರಹಾಕಿದ್ದಾರೆ. ಏರ್ಪೋರ್ಟ್ನಲ್ಲಿ ಆಹಾರಕ್ಕಾಗಿ ಜನರು ಸರತಿ ಸಾಲಲ್ಲಿ ನಿಂತ್ಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟಿದ್ದಾರೆ ಉದ್ಯಮಿಯೊಬ್ಬರು. ನೋಡಿ, ಒಬ್ಬರು ತಂದೆ ಪ್ಯಾಡು, ಸ್ಯಾನಿಟರಿ ಪ್ಯಾಡ್ ಇರುತ್ತಲ್ವ, ಅದನ್ನು ಕೊಡಬೇಕು ಅಂತ ಸಿಬ್ಬಂದಿಗೆ ಬೇಡಿಕೆ ಇಟ್ಟಂಥ ಮನಕಲುಕುವ ಹೃದಯ ವಿದ್ರಾವಕ ಘಟನೆ ಕೂಡ ನಡೆದಿದೆ ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ. ಹಾಗಾದರೆ ಇಂಡಿಗೋದಲ್ಲಿ ಈ ರೀತಿಯಾದಂಥ ಅವಾಂತರ ಆಗಲಿಕ್ಕೆ ಕಾರಣ ಏನು? ಪೈಲಟ್ ಕೆಲಸದ ಅವಧಿ ಕಡಿತದಿಂದ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ವಿಶ್ರಾಂತಿ ಕೊಟ್ಟು ಅಪಘಾತ ಇಳಿಕೆಗೆ ಪ್ಲಾನ್ ಮಾಡಿದ್ದಾರೆ. ಅವರಿಗೆ ಸಂಭವಿಸಬಹುದಾದ ಅಪಘಾತ ಕಡಿಮೆಗೊಳಿಸುವಂಥ ಉದ್ದೇಶ. ಬಟ್ ಈ ಪರಿಸ್ಥಿತಿ ಫೆಬ್ರವರಿವರೆಗೂ ಕೂಡ ಹಾಗೆ ಮುಂದುವರಿಯುತ್ತೆ ಅಂತ ಅನಿಸ್ತಾ ಇದೆ. ಒಬ್ಬ ಪೈಲಟ್ ವಾರಕ್ಕೆ ಮೂವತ್ತೈದು ಗಂಟೆ, ತಿಂಗಳಿಗೆ ನೂರ ಇಪ್ಪತ್ತೈದು ಗಂಟೆ, ವರ್ಷಕ್ಕೆ ಸಾವಿರ ಗಂಟೆ ಮಾತ್ರ ಹಾರಾಟ ಮಾಡಬಹುದು ಸೂಚನೆ ಬಂದಿದೆ. ಈಗ ನೋಡಿ, ಅವರು ಪೈಲಟ್ಗಳು ದಿನನಿತ್ಯ ಹತ್ತರಿಂದ ಹದಿಮೂರು ಅವರ್ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಮಾನಸಿಕವಾಗಿ ಒತ್ತಡಗಳಿರ್ತಾ ಇತ್ತು, ದೈಹಿಕವಾಗಿ ತೊಂದರೆಗಳಿರ್ತಾ ಇತ್ತು, ರೆಸ್ಟ್ ಮಾಡೋಕ್ಕೆ ಅವಕಾಶನೇ ಇರ್ತಾ ಇರಲಿಲ್ಲ. ಹಾಗಾಗಿ ಅವರು ನೈಟ್ ಶಿಫ್ಟ್ ಮಾಡಲಿಕ್ಕೆ ಅಂತೂ ಸಿಬ್ಬಂದಿಗಳ ಸಿಕ್ಕಾಪಟ್ಟೆ ಕೊರತೆ ಇದೆ. ಈಗ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಕೂಡ ಇಂಡಿಗೋ ಮಾಡಿಕೊಂಡಿದೆ. ಅದರ ಜೊತೆಗೆ ಟೆಕ್ನಿಕಲಿ ಕೆಲವೊಂದಿಷ್ಟು ತಂತ್ರಜ್ಞಾನ ಏನು ಪ್ರಾಬ್ಲಮ್ಗಳಿದ್ದಾವೆ ಮತ್ತು ಪ್ರತಿಕೂಲ ವಾತಾವರಣ ಇರಬಹುದು, ಇದೆಲ್ಲವೂ ಕೂಡ ಕಾರಣ ಆಗ್ತಾ ಇದೆ. ಪೈಲಟ್ ಕೊರತೆ ಅಷ್ಟೇ ಅಲ್ಲ, ಚೆಕ್ ಇನ್ ಸಮಸ್ಯೆ ಕೂಡ ಉಂಟಾಗಿದೆ. ಬೆಂಗಳೂರಿನ ಏರ್ಪೋರ್ಟ್ನಲ್ಲೂ ಕೂಡ ಈಗ ಪ್ರತಿಭಟನೆಗಳು ನಡೆದಿದೆ. ಕೆಲವು ಕಡೆಗಳಲ್ಲಿ ಭಜನೆ ಮಾಡಿದ್ದಾರೆ ಪ್ರಯಾಣಿಕರು. ಅಂತಹ ಪರಿಸ್ಥಿತಿ ಈಗ ಏರ್ಪೋರ್ಟ್ಗಳಲ್ಲಿ ಕಂಡು ಬರ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಗಣೇಶ್, ಯಾವತ್ತೂ ಕೂಡ ಇಂಥ ಪರಿಸ್ಥಿತಿ ನಾವು ನೋಡಿರಲಿಲ್ಲ. ಏರ್ಪೋರ್ಟ್ಗಳಲ್ಲಿ ಪ್ರತಿಭಟನೆ ಮಾಡೋದು, ಭಜನೆ ಮಾಡೋದು, ಕಣ್ಣೀರು ಹಾಕೋದು, ಹೋರಾಟ ಮಾಡೋದು. ಆದರೆ ಈಗ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕಾರಣಗಳು ನೋಡ್ತಾ ಇದ್ವಿ, ಇದನ್ನ ಹೊರತುಪಡಿಸಿ ನಾವು ನೋಡೋದಾದ್ರೆ ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲಿ ಯಾವೆಲ್ಲ ಪರಿಣಾಮಗಳು ಕಂಡು ಬಂತು, ಪ್ರಯಾಣಿಕರ ಪರದಾಟ ಹೇಗಿದೆ ಸದ್ಯಕ್ಕೆ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಅನ್ನೋದು.
ಆ, ಪ್ರಭು, ಖಂಡಿತವಾಗ್ಲೂ ಪ್ರಯಾ ಪ್ರಯಾಣಿಕರ ಪರದಾಟ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಕಾರಣ ಏನಂತಂದ್ರೆ ವೈಯಕ್ತಿಕ ಕಾರಣಗಳಿಗೆ ಬೇರೆ ಬೇರೆ ರಾಜ್ಯಗಳಿಗೆ ತೆರಳುವಂಥವ್ರು, ವಿದೇಶ ಪ್ರವಾಸ ಮಾಡುವಂಥವ್ರು, ಹಾಗೇನೆ ಸಾವು, ಹಾಗೇನೆ ಬೇರೆ ಬೇರೆ ಮದುವೆ ಸಮಾರಂಭಗಳಿಗೆ ತೆರಳಬೇಕಾದಂತಹ ಪ್ರಯಾಣಿಕರಿಗೆ ಈಗ ಇಂಡಿಗೋ ಏರ್ಲೈನ್ಸ್ ಮಾಡಿರುವಂತಹ ಒಂದಿಷ್ಟು ಏನು ಕೆಲಸಗಳಿದೆ, ಅದು ಸಹಜವಾಗಿ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡಿರುವಂಥದ್ದು. ಮುಖ್ಯವಾಗಿ ಈಗಾಗಲೇ ಬೆಂಗಳೂರಲ್ಲೂ ಕೂಡ ಸೇರಿದಂತೆ ಸುಮಾರು ಐದುನೂರಕ್ಕೂ ಹೆಚ್ಚು ಏನು ಇಂಡಿಗೋ ವಿಮಾನ ಒಂದು ರೀತಿಯಲ್ಲಿ ವ್ಯತ್ಯಯ ಆಗ್ತಾ ಇರುವಂಥದ್ದು ಅಥವಾ ವಿಮಾನ ಸ್ಥಗಿತ, ವಿಮಾನ ಹಾರಾಟ ಸ್ಥಗಿತ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪ್ರಯಾಣಿಕರ ಪರದಾಟ ಎಂದಿನಂತೆ ಇದೆ. ಅದರಲ್ಲೂ ಕೂಡ ಒಂದು ಹಂತದಲ್ಲಿ ಪ್ರಯಾಣಿಕರಿಗೆ ಅಷ್ಟೇ ಅಲ್ಲದೆ ಪ್ರಭು, ಈಗ K S R T C, B M T C ಅವರ ಒಂದು ರೀತಿಯಲ್ಲಿ ಆರ್ಥಿಕ ವಹಿವಾಟುಗಳು ಕೂಡ ಸಾಕಷ್ಟು ಇಳಿ ಇಳಿಕೆ ಆಗ್ತಾ ಇದೆ ಅನ್ನುವಂಥದ್ದು. ನಿತ್ಯ ಮೆಜೆಸ್ಟಿಕ್ಕು, ಹೆಬ್ಬಾಳ, ಎಚ್ ಎಲ್ ಹಾಗೇನೆ ಬನಶಂಕರಿ ಬೇರೆ ಬೇರೆ ಭಾಗಕ್ಕೆ ತೆರಳಬೇಕಂತ ಬಸ್ಗಳು, ಏರ್ಪೋರ್ಟಿಗೆ ಹೋಗುವಂಥ ಬಸ್ಗಳು ಸಂಪೂರ್ಣವಾಗಿ ನಿಲ್ಲಿಸುವಂಥ ಸ್ಥಿತಿಗೆ ಬಂದಿರುವಂಥದ್ದು. ಕಳೆದ ನಾಲ್ಕು ದಿನಗಳಿಂದ ಸುಮಾರು ಏನು ನೂರ ಐವತ್ತಾರು ಬಸ್ಗಳು ಆಪರೇಟ್ ಆಗ್ತಿತ್ತು ಪ್ರತಿನಿತ್ಯ, ಸಾವಿರದ ಅರವತ್ತೊಂದು ರೂಟ್ ಏನು ಆಪರೇಟ್ ಆಗ್ತಿತ್ತು, ಅದೆಲ್ಲವೂ ಕೂಡ ಬಹುತೇಕ ಕಡಿಮೆ ಆಗ್ತಾ ಬಂದಿದೆ. ಕಾರಣ ಇಷ್ಟೇ, ಪ್ರತಿ ಬಸ್ಗಳಿಗೂ ಒಬ್ಬರೋ ಇಬ್ಬರು ಪ್ರಯಾಣಿಕರಿದ್ದರೆ ಅವರನ್ನ ಹೇಗೆ ಏರ್ಪೋರ್ಟ್ ಅವ್ರಿಗೆ ಕರ್ಕೊಂಡು ಹೋದ್ರೆ ಅದು ವೆಚ್ಚವಾಗುತ್ತೆ ಹೊರತು ಆದಾಯವಾಗಲ್ಲ ಅನ್ನೋದ್ರ ದೃಷ್ಟಿಯಲ್ಲಿ ಏನು ಸಾರಿಗೆ ನಿಗಮಗಳು ಒಂದು ರೀತಿಯಲ್ಲಿ ಈಗ ಏನು ಮಾಡಬೇಕು ಅನ್ನೋಂಥ ತೋಚದ ರೀತಿಯಲ್ಲಿ ಈಗ ಇರುವಂಥದ್ದು. ಅದ್ರ ಜೊತೆಗೇನೆ ಅಲ್ಲಿ ನಿಲ್ದಾಣಗಳಲ್ಲೂ ಕೂಡ, ಏರ್ಪೋರ್ಟ್ನಲ್ಲೂ ಕೂಡ ಸಾಕಷ್ಟು ಅವ್ಯವಸ್ಥೆಗಳ ಆಗರ ಆಗಿದೆ. ಕಾರಣ ಇಷ್ಟೇ, ಮೂಲಭೂತ ಸೌಕರ್ಯಗಳು, ವ್ಯವಸ್ಥೆಗಳು ಕೂಡ ಅಲ್ಲಿನ ಪ್ರಯಾಣಿಕರಿಗೆ ಆಗ್ತಾ ಇಲ್ಲ. ಹಾಗೇನೆ ಮುಂಗಡವಾಗಿ ಟಿಕೆಟ್ ಮಾಡಿದ ಟಿಕೆಟನ್ನು ಬುಕ್ ಮಾಡಿಕೊಂಡು ಹೋಗುವಂಥವ್ರು, ಯಾಕೆಂದ್ರೆ ತಕ್ಷಣ ನಾಳೆನೋ ನಾಡಿದ್ದೋ ಇವತ್ತು ಪ್ರೋಗ್ರಾಮನ್ನು ಇಟ್ಕೊಂಡು ಏರ್ಪೋರ್ಟ್ಗೆ ಬಂದಂಥವರಿಗೆ ಇದು ಶಾಕ್ ಆಗಿರುವಂಥದ್ದು. ಈ ಕ್ಷಣಕ್ಕೆ ಸರಿ ಹೋಗುತ್ತೆ, ಇನ್ನು ಒಂದು ಗಂಟೆಗೆ ಸರಿ ಹೋಗುತ್ತೆ, ಪರ್ಯಾಯ ವ್ಯವಸ್ಥೆಯನ್ನ ಇಂಡಿಗೋದವ್ರು ಮಾಡ್ಕೊಡ್ತಾರೆ ಅನ್ನೋದು ನಿರೀಕ್ಷೆಯಲ್ಲಿ ಪ್ರಯಾಣಿಕರಿದ್ರು ಕೂಡ ಅವ್ರಿಗೆ ಯಾವುದೇ ರೀತಿಯ ಮುನ್ಸೂಚನೆಗಳಿಲ್ಲ, ಮಾಹಿತಿಗಳು ಕೂಡ ಅಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋಂಥ ರೀತಿಯ ಒಂದು ರೀತಿಯಲ್ಲಿ ಗೊಂದಲದಲ್ಲಿ ಅಲ್ಲಿ ಪ್ರಯಾಣಿಕರು ಇರುವಂಥದ್ದು ನಾವು ಕೂಡ ಸಾಕಷ್ಟು ನೋಡ್ಬೋದು. ಕೆಲವು ಉದ್ಯಮಿಗಳು ಖಾಸಗಿ ಏನು ಅಥವಾ ಉದ್ಯಮಿಗಳು ಖಾಸಗಿ ಕಾರ್ಯಕ್ರಮಕ್ಕೆ ಹೋಗುವಂತಹ ಪ್ರಯಾಣಿಕರು ಏನು ಏನು ಮಾಡ್ತಿದ್ರು ಅಂದ್ರೆ ನೇರವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡೋ ಮೂಲಕ ಅಲ್ಲಿನ ಸ್ಥಿತಿಗತಿಗಳನ್ನು ವಿವರಿಸುವ ಮೂಲಕ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಿರೋದು ಈಗ ಸರ್ವೇ ಸಾಮಾನ್ಯ ಆಗಿರುವಂಥದ್ದು. ಆದರೆ ಮೂಲಗಳ ಪ್ರಕಾರ ತಕ್ಷಣಕ್ಕೆ ಅಥವಾ ಇವತ್ತು ನಾಳೆಗೆ ಈ ಇಂಡಿಗೋದ ವಿಮಾನ ಹಾರಾಟದ ವ್ಯತ್ಯಯ ಏನಿದೆ ಅದು ಈ ಮುಗಿಯೋ ಸಾಧ್ಯತೆಗಳಿಲ್ಲ, ಹಲವು ದಿನಗಳ ಕಾಲ ಹಿಡಿಯುವಂಥ ಸಾಧ್ಯತೆಗಳಿದೆ. ಇದು ಸಹಜವಾಗಿ ವಾರಗಳ ಹಿಂದೆ, ತಿಂಗಳುಗಳ ಹಿಂದೆ ಬುಕ್ ಮಾಡಿದಂತಹ ಜನರಿಗೆ ಒಂದು ರೀತಿಯಲ್ಲಿ ಏನು ಮಾಡಬೇಕು ಅಥವಾ ಪರ್ಯಾಯವಾಗಿ ನಾವು ಹೋಗ್ಬೇಕಾ ಅಥವಾ ಟಿಕೆಟ್ ನಮಗೆ ವಾಪಸ್ ಸಿಗುತ್ತಾ ಇಲ್ವೋ ಅನ್ನೋಂಥ ಒಂದಿಷ್ಟು ಹಲವು ಗೊಂದಲಗಳು ಗೊಂದಲಗಳು ಪ್ರಶ್ನೆಗಳೀಗ ಪ್ರಯಾಣಿಕರ ಮುಂದೆ ಇರುವಂಥದ್ದು. ಪ್ರಭು.
Thank you Ganesh ಮಾಹಿತಿಗಾಗಿ.